ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ಇವತ್ತು ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀವಿ ಇಲ್ಲಿ. ಸ್ವಲ್ಪ ಏನಾದರೂ ರೈಸ್ ಮಾಡಿದಾಗ ಸ್ವಲ್ಪ ಅನ್ನ ಏನಾದರೂ ಉಳಿದಿದ್ರೆ ಆ ಅನ್ನದಿಂದ ಇನ್ಸ್ಟಂಟಾಗಿ ತುಂಬಾ ರುಚಿಯಾಗಿ ಸಾಫ್ಟಾಗಿ ದೋಸೆನ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀವಿ ನೋಡಿ. ಇಲ್ಲಿ ದೊಡ್ಡ ಬೌಲಲ್ಲಿ ಒಂದು ರೈಸನ್ನು ತೊಗೊಂಡಿದ್ದೀವಿ ನಾವು. ಮತ್ತು ಅರ್ಧ ಬೌಲಾಗುವಷ್ಟು ಚಿರೋಟಿ ರವೆ, ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಅಡುಗೆ ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಹಿಟ್ಟನ್ನು ಇದಕ್ಕೆ ದೋಸೆ ಮಾಡಲಿಕ್ಕೆ ಯಾವ ರೀತಿ ರೆಡಿ ಮಾಡ್ಕೋದಂತ ನೋಡ್ಕೊಳ್ಳಿ ಒಮ್ಮೆಲೆ. ಮೊದಲಿಗೆ ರವಾನ ಸೇರಿಸ್ತಾ ಇದ್ದೀವಿ ಮಿಕ್ಸಿ ಗ್ರೈಂಡ್ಗೆ. ನಂತರ ರೈಸನ್ನು ಸೇರಿಸ್ತಾ ಇದ್ದೀವಿ ನೋಡಿ. ಸ್ವಲ್ಪ ಕೊಬ್ಬರಿ ತುರಿ, ಸ್ವಲ್ಪ ಅಡುಗೆ ಸೋಡಾ, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಇವಾಗ ಸ್ವಲ್ಪ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಸೇರಿಸ್ತಾ ಇದ್ದೀವಿ. ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಲಿಕ್ಕಿದೆ ನೋಡಿ, ಇನ್ನೂ ತುಂಬ ಗಟ್ಟಿ ಇದೆ ಅದು. ಸ್ವಲ್ಪ ನೀರು ಹಾಕಿ ಈ ಹದ ಇರಬೇಕು, ಸ್ವಲ್ಪ ಗಟ್ಟಿನೇ ಇರಬೇಕು, ಅಂದರೆ ದೋಸೆ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ ನೋಡಿ. ಆ ಹದದಲ್ಲೇ ಹಿಟ್ಟು ರೆಡಿ ಇರಬೇಕು ದೋಸೆ ಮಾಡಲಿಕ್ಕೆ. ಸೊ ಇವಾಗ ಅಕ್ಕಿ ಹಿಟ್ಟಿನ ದೋಸೆ ಎಲ್ಲ ನಿಮಗೆ ತಿಂದು ಬೇಜಾರು ಅನಿಸಿದರೆ ಇನ್ಸ್ಟಂಟಾಗಿ ರೈಸ್ ಏನಾದರೂ ಉಳಿದಿದ್ರೆ ಈ ರೀತಿ ಅನ್ನದಿಂದ ದೋಸೆನೇ ಮಾಡ್ಕೋಬೋದು. ಈ ಕಡೆಗೆ ಚಟ್ನಿ ಮಾಡ್ತಾಯಿದ್ದೀವಿ ನೋಡಿ. ಕೊಬ್ಬರಿನ ಚೆನ್ನಾಗಿ ವಾಶ್ ಮಾಡಿ ತೊಗೊಂಡಿದ್ದೀವಿ. ನಂತರ ಒಂದು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶೇಂಗಾ ಬೀಜ 1-2 ಚಮಚ ಆಗುವಷ್ಟು, ಮತ್ತು ಪುಟಾಣಿಯನ್ನು ಸೇರಿಸ್ತಾ ಇದ್ದೀವಿ. ಪುಟಾಣಿ ಹಾಕೋದ್ರಿಂದ ಚಟ್ನಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ನುಣ್ಣಗೆ ರುಬ್ಕೋಬೇಕಾಗತ್ತೆ ಚಟ್ನಿಗೆ. ಸೊ ಇನ್ಸ್ಟಂಟಾಗಿ ತುಂಬಾ ಚೆನ್ನಾಗಿ ಬರ್ತಕ್ಕಂಥ ದೋಸೆ ಇದು ನೋಡಿ. ಚಟ್ನಿ ರೆಡಿಯಾಗಿದೆ, ಅದನ್ನೇ ಒಂದು ಪಾತ್ರೆಗೆ ಸೇರಿಸ್ತಾ ಇದ್ದೀವಿ. ಮತ್ತು ಮಿಕ್ಸಿ ಜಾರಿಗೆ ಒಂದು ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಸ್ವಲ್ಪ ತೆಳ್ಳಗೆ ಮಾಡ್ತಾಯಿದ್ದೀವಿ, ತುಂಬ ಗಟ್ಟಿ ಇದೆ ಅದು. ಮತ್ತು 1-2 ಚಮಚ ಆಗುವಷ್ಟು ಮೊಸರು ಸೇರಿಸ್ತಾ ಇದ್ದೀವಿ ನೋಡಿ. ಮೊಸರು ಹಾಕೋದ್ರಿಂದ ಚಟ್ನಿ ರುಚಿ ತುಂಬ ಚೆನ್ನಾಗಿ ಬರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಇವಾಗ ದೋಸೆ ಮಾಡಲಿಕ್ಕೆ ಏನು ಹಿಟ್ಟು ರುಬ್ಬಿದ್ದೀವಲ್ಲ, ಆ ಹಿಟ್ಟನ್ನು ಅದನ್ನು ಸಹ ಒಂದು ಪಾತ್ರೆಗೆ ತೆಗಿತಾ ಇದ್ದೀವಿ ನೋಡಿ. ಈ ಕಡೆಗೆ ಚಟ್ನಿಗೆ ಸ್ವಲ್ಪ ಒಗ್ಗರಣೆನ ಹಾಕಬೇಕಾಗತ್ತೆ, ಚೆನ್ನಾಗಿ ಬರುತ್ತೆ. ಒಗ್ಗರಣೆ ಹಾಕೋದ್ರಿಂದ ಚಟ್ನಿ ರುಚಿ ಸ್ವಲ್ಪ ಜಾಸ್ತಿ ಕೊಡುತ್ತೆ. ಎಣ್ಣೆ ಬಿಸಿ ಆದಮೇಲೆ ಒಂದು ಕಾಲು ಚಮಚದಷ್ಟು ಸಾಸಿವೆ ಮತ್ತು ಜೀರಿಗೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಜಜ್ಜಿಟ್ಟಿರುವಂಥ ಬೆಳ್ಳುಳ್ಳಿನ ಹಾಕ್ತಾಯಿದ್ದೀವಿ. ಇವಾಗ ಒಗ್ಗರಣೆಯಲ್ಲಿ ಚೆನ್ನಾಗಿ ಬೆಳ್ಳುಳ್ಳಿ ಫ್ರೈ ಆಗಿದೆ. ಒಂದು ಚಿಟಿಕೆದಷ್ಟೇ ಅರಿಶಿನ ಪುಡಿನ ಹಾಕ್ತಾಯಿದ್ದೀವಿ. ಸೊ ಆ ಒಗ್ಗರಣೆನ ಇವಾಗ ಚಟ್ನಿ ಏನು ರುಬ್ಬಿದ್ದೀವಲ್ಲ ಅದಕ್ಕೆ ಸೇರಿಸ್ತಾ ಇದ್ದೀವಿ ನೋಡಿ. ಸೊ ಈ ರೀತಿ ಚಟ್ನಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆಲ್ಲ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಕಡೆಗೆ ತವಾ ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆನ ಸವರ್ತಾ ಇದೀವಿ ನೋಡಿ. ಸ್ವಲ್ಪ ಈ ರೀತಿಯಾಗಿ ಎಣ್ಣೆ ಸವರ್ಬಿಟ್ಟು ಇವಾಗ ದೋಸೆನ ಯಾವ ರೀತಿ ಹಾಕೋದಂತ ನೋಡ್ಕೊಳ್ಳಿ ಒಮ್ಮೆಲೆ. ನೋಡಿ, ಈ ರೀತಿಯಾಗಿ ಒಂದು 2 ಚಮಚ ಆಗೋಷ್ಟು ಹಾಕಿಬಿಟ್ಟು ಸ್ವಲ್ಪ ಲೈಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ಗೆ ಸ್ಪ್ರೆಡ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಮೇಲ್ಗಡೆ ಎಲ್ಲ ಚೆನ್ನಾಗಿ ಬೇಯ್ತಾ ಇದ್ದಂಗೆ ಸ್ವಲ್ಪ ಸೈಡಿಗೆಲ್ಲ ಸ್ವಲ್ಪ ಎಣ್ಣೆ ಹಾಕಬೇಕು. ತುಂಬ ಚೆನ್ನಾಗಿ, ತುಂಬ ಸಾಫ್ಟಾಗಿ, ರುಚಿಯಾಗಿ ಬರ್ತಕ್ಕಂಥ ದೋಸೆ ಇದು. ಇನ್ಸ್ಟಂಟಾಗಿಯೇ ಮಾಡ್ಕೊಳ್ಳೋವಂಥದ್ದು. ನೋಡಿ, ಕೆಳಗಡೆ ಏನು ಸಹ ಅಂಟಿಕೋದಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಆಮೇಲೆ ಮನೆಯಲ್ಲಿ ರೈಸ್ ಏನಾದರೂ ಮಿಕ್ಕಿದರೆ ಈ ರೀತಿ ದೋಸೆನ ಮಾಡ್ಕೊಳ್ಬೋದು, ತುಂಬ ರುಚಿಯಾಗಿರುವಂಥದ್ದು ಇದು. ನೋಡಿ ಫ್ರೆಂಡ್ಸ್, ಇವಾಗ ದೋಸೆ ಮಾಡೋದು ತೋರಿಸಿದ್ವಿ, ಕಂಪ್ಲೀಟಾಗಿ ರೆಡಿಯಾಗಿದೆ. ಎರಡು ಸೈಡು ಚೆನ್ನಾಗಿ ಬೇಯಿಸ್ತಾ ಇದ್ದೀವಿ ಇಲ್ಲಿ ನಾವು. ಸೊ ನಮ್ಮ ಚಾನಲನ್ನು ನೀವೇನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಮಾಡಿರೋ ಹೊಸ ಹೊಸ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರೆಸಿಪಿ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡಿ, ಮತ್ತೊಂದು ತೋರಿಸ್ತಾ ಇದ್ದೀವಿ ನಾವಿಲ್ಲಿ. ಎರಡು ದೋಸೆನ ತೋರಿಸಿದ್ದೀವಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ದೋಸೆ ಅಂತ ಇದು. ನೋಡಿ ಫ್ರೆಂಡ್ಸ್, ಇವಾಗ ಎರಡು ದೋಸೆನೂ ಚೆನ್ನಾಗಿ ಬೇಯಿದೆ. ಅದನ್ನ ಇವಾಗ ಒಂದು ತಟ್ಟೆಗೆ ಹಾಕಿಡ್ತಾ ಇದ್ದೀವಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.